ಶ್ರೀ ಚಕ್ರಮ್ಮ ದೇವಸ್ಥಾನ ಕೋಡಿ ಹಾಗೂ ಶ್ರೀ ಚಕ್ರಮ್ಮ ಸಭಾಭವನ ಸಮಿತಿ ಕೋಡಿ, ಶ್ರೀ ಚಕ್ರಮ್ಮ ಸಭಾಭವನ ಉದ್ಘಾಟನಾ ಸಮಾರಂಭದ ಆಮಂತ್ರಣ ಪತ್ರ ಬಿಡುಗಡೆ ಸಮಾರಂಭಕ್ಕೆ ಆಗಮಿಸಿದ ತಮಗೆಲ್ಲರಿಗೂ ಒಂದೇ ಮಾತಿನಲ್ಲಿ ಸ್ವಾಗತ ಬಯಸುತ್ತಾ ಈ ಒಂದು ಆಮಂತ್ರಣ ಪತ್ರ ಬಿಡುಗಡೆ ಮಾಡಬೇಕಂತ ತಮಗೆಲ್ಲರಿಗೂ ಕೇಳಿಕೊಳ್ತಾ ಇದ್ದೀನಿ.
ಉದ್ಘಾಟನೆಗೆ ನಾವು ಪತ್ರಿಕೆಯನ್ನು ಬಿಡುಗಡೆ ಒಟ್ಟಿಗೆ ಬರುವ ಫೆಬ್ರವರಿ 5ಕ್ಕೆ 2025ರಂದು ಬೆಳಿಗ್ಗೆ 10:30ಗೆ ಸಭಾಭವನದ ಉದ್ಘಾಟನೆ. ಅದಕ್ಕೆ ಆ ಆಮಂತ್ರಣ ಪತ್ರಿಕೆಯಲ್ಲಿ ಎಲ್ಲ ಅತಿಥಿ ಗಣ್ಯರ ಹೆಸರನ್ನು ಕೊಟ್ಟಿದ್ದೇವೆ, ಅದನ್ನು ಕೊಡ್ತಾ ಇದ್ದೇವೆ. ಎಲ್ಲ ಸಭಾಭವನದ ಸಮಿತಿಯವರು, ಟ್ರಸ್ಟಿಗಳು ಹಾಗೂ ಉಪಸ್ಥಿತಿದ್ದ ಎಲ್ಲ ನಮ್ಮ ಇವತ್ತಿನ ಬಿಡುಗಡೆಗೆ ಬಂದಂಥವರು ಎಲ್ಲರೂ ಇದಕ್ಕೂ ಸಹಕಾರ ಕೊಟ್ಟು ಇನ್ನು ಮುಂದೆ ಹೆಚ್ಚಿನ ಧನ ಸಹಾಯ ಮಾಡುವಂತೆ ಆ ತಾಯಿಯ ಅನುಗ್ರಹ, ನಿಮ್ಮೆಲ್ಲರ ಒಂದು ಸಹಕಾರದಿಂದ ಈ ಒಂದು ಕಾರ್ಯಕ್ರಮವನ್ನು ಒಳ್ಳೆ ರೀತಿ ನಡೆಸಿಕೊಡ್ಬೇಕಂತ ತಾಯಿ ಹತ್ರ ಪ್ರಾರ್ಥನೆ ಮಾಡಿಕೊಂಡು, ಚಕ್ರಮ್ಮ ದೇವಸ್ಥಾನದಲ್ಲಿ ತಾಯಿ ಚಕ್ರೇಶ್ವರಿ ಇದರ ಬೆಳವಣಿಗೆ ಒಂದು ಚಿಂತಿತ ಹೇಳ್ತೇನೆ. ಮುಂಚೆ ಚಕ್ರವರ್ತಿ ದೇವಸ್ಥಾನದ ಒಂದು ಹುಲ್ಲಿನ ಗುಡಿಸಲಿದ್ದು, ಅದನ್ನು ಭದ್ರ ಪೂಜಾರಿಯವರು, ಅಂದರೆ ಮಾಧವ ಪೂಜಾರಿಗಿಂತ ಮುಂಚಿನ ಪಾತ್ರಗಳು, ಅದನ್ನು ಹಂಚಿನ ಮಾಡಿಗೆ ಬದಲಾಯಿಸಿ ಮಾಧವ ಪೂಜಾರಿಯವರು ಬಂದ ನಂತರ ಗರ್ಭಗುಡಿ, ಎರಡು ಗರ್ಭಗುಡಿ ಹಾಗೂ ಪೌಳಿ ಇದನ್ನು ನಿರ್ಮಿಸಿ ಅವರ ಒಂದು ಎಣಿಕೆ ಇದ್ದಿತ್ತು. ಈ ದೇವಸ್ಥಾನದಲ್ಲಿ ಅವರು ಇರುವಾಗಲೇ ಕೆಲವು ಮದುವೆ ಶುಭ ಕಾರ್ಯಗಳನ್ನು ಮಾಡ್ತಾಯಿದ್ರು. ಆ ನಂತರ ನಾವು ಅನ್ನದಾನ ಸೇವೆ ಶುರು ಮಾಡಿದ ನಂತರ ಈ ದೇವಸ್ಥಾನದ ಒಳಗೆ ಅನ್ನದಾನ ಸೇವೆ ಕೊಡ್ತಾ ಇದ್ದರು. ಆವಾಗ ಅವರ ಧೀಮಂತ ಒಂದು ಎಣಿಕೆ ಇದ್ದಿತ್ತು. ನಾವೊಂದು ಸಭಾಭವನ ಮಾಡಿದರೆ ನಮಗೆ ಜಾತ್ರೆಗಳಲ್ಲಿ ಹಾಗೂ ನವರಾತ್ರಿಯಲ್ಲಿ ವಿಶೇಷವಾಗಿ ಆ ಸಭಾಭವನದಲ್ಲಿ ಊಟ ಅನ್ನದಾನ ಮಾಡಬಹುದು ಎಂಬ ಆ ಎಣಿಕೆಯಿಂದ ಆ ಎಣಿಕೆಯಲ್ಲಿ ಮಾಡಿದ್ದು. ಈಗ ವಿಶೇಷವಾಗಿ ಕೋಡಿ ಆದಷ್ಟು ಬಹಳ ಉತ್ತಮ ರೀತಿಯಲ್ಲಿ ಬೆಳೀತಾ ಇದೆ ಹಾಗೂ ಕೋಡಿ ಕುಂದಾಪುರ ಈ ಮಹಾನಗರ ಪಾಲಿಕೆ ಹೊಂದಿಕೊಂಡು ಹೋಗಿದೆ. ಇಲ್ಲಿ ವಿಶೇಷವಾಗಿ ಕೋಡಿಯಲ್ಲಿ ಸೀ ವಾಕು ಹಾಗೂ ಸಮುದ್ರ ತೀರದಲ್ಲಿ ಆದಷ್ಟು ಜನಸಂದಣಿ ಆಗ್ತಾ ಇದೆ. ಇದೊಂದು ವಿಶೇಷತೆ ಕೋಡಿದು. ಆ ಕೋಡಿ ವಿಶೇಷತೆಯಲ್ಲಿ ನಮ್ಮ ಚಕ್ರಮ್ಮ ದೇವಸ್ಥಾನದಲ್ಲಿ ವಿಶೇಷವಾಗಿ ಈ ಒಂದು ಸಭಾಗೃಹ ನಿರ್ಮಾಣವಾಗಲು ಸುಸಜ್ಜಿತವಾದ ಸಭಾಗೃಹ ನಿರ್ಮಾಣ ಆಗಿದೆ. ಈ ಸುಸಜ್ಜಿತವಾದ ಸಭಾಗೃಹದಲ್ಲಿ ಮದುವೆ ಇನ್ನಿತರಗಳು ಹಾಗೂ ನೂತನವಾಗಿ ಕಟ್ಟಿರುವಂಥ ಈ ಸಭಾಗೃಹದಲ್ಲಿ ಸಾಧಾರಣ 1000 ಜನಕ್ಕೆ ಕೂತ್ಕೊಳ್ಳುವಂಥ ಆಸನ ವ್ಯವಸ್ಥೆ ಇದೆ. ಹಾಗೂ ಸಾಧಾರಣ ಊಟಕ್ಕೆ 400 ಜನರಿಗೆ ಕೂತ್ಕೊಳ್ಳುವ ವ್ಯವಸ್ಥೆ ಇದೆ ಸುಸಜ್ಜಿತವಾಗಿ. ಹಾಗೂ ಅಡುಗೆ ಕೋಣೆ ಇತ್ಯಾದಿಗಳು, ಪಾರ್ಕಿಂಗ್ ಪ್ಲೇಸ್ ನಮಗೆ ಈ ದೇವಸ್ಥಾನಕ್ಕೆ ಇದೆಲ್ಲ ಆದ ನಂತರ ವಿಶೇಷವಾಗಿ 1 ಎಕರೆ ಜಾಗ ಈ ದೇವಸ್ಥಾನಕ್ಕೆ ಕಾಣಿಕೆಯಾಗಿ ನೀಡಿದ್ದಾರೆ. ಆ ಕಾಣಿಕೆಯಾಗಿ ನೀಡಿದ ಜಾಗದಲ್ಲಿ ನಮಗೆ ಸುಸಜ್ಜಿತವಾದ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡಲಿಕ್ಕೆ ಭಾರಿ ಒಳ್ಳೆಯ ಒಂದು ವ್ಯವಸ್ಥೆ ಆಗಿದೆ. ಆ ತಾಯಿ ಸಂಪೂರ್ಣವಾಗಿ ಈ ಎಲ್ಲ ಭಕ್ತಾದಿಗಳಲ್ಲಿ ಬೇಡಿಕೊಳ್ಳುವಂಥದ್ದು, ಈ ಹಿಂದೆ ಮುಂದೆ ಚಕ್ರಮ್ಮ ದೇವಸ್ಥಾನದಲ್ಲಿ ಮದುವೆ ಆಗಬೇಕಂತ ಮನಸ್ಸಿದ್ದವರು ಈ ಸ್ಥಾನದಲ್ಲಿ ಬಂದು ಚಕ್ರಮ್ಮ ದೇವಸ್ಥಾನದ ಸಭಾಭವನದಲ್ಲಿ ತಮ್ಮ ಶುಭ ವಿವಾಹಗಳನ್ನು ಮಾಡಿಕೊಳ್ಳಬೇಕಾಗಿ ನಾವೆಲ್ಲರೂ ವಿನಂತಿ ಮಾಡಿಕೊಳ್ತಾ ಇದ್ದೇವೆ.
ಈ ಚಕ್ರೇಶ್ವರಿ ದೇವಸ್ಥಾನ ಇರುವುದು ಆ ಕಡೆ ಪಶ್ಚಿಮದಲ್ಲಿ ಸಮುದ್ರ, ಪೂರ್ವದಲ್ಲಿ ನದಿ. ಇದೇ ರೀತಿ ಕೆಲವೊಂದು ನೂರಾರು ವರ್ಷಗಳಿಂದ ಅಥವಾ 400-500 ವರ್ಷಗಳಿಂದ ಈ ಒಂದು ನದಿಯ ಹತ್ತಿರ ಚಕ್ರಮ್ಮ ದೇವಸ್ಥಾನ ಇದ್ದು ಇಲ್ಲಿಯ ಪೂಜೆ ಪುರಸ್ಕಾರ ಉತ್ತಮವಾಗಿ ನಡೆಯುತ್ತಾ ಬಂದು ಧಾರ್ಮಿಕ ದತ್ತಿಯ ಇಲಾಖೆಯಿಂದ ಈ ದೇವಸ್ಥಾನ ಒಳಗೊಂಡಿದೆ. ಹಾಗೆ ಈ ಒಂದು ದೇವಸ್ಥಾನದಲ್ಲಿ ಸುಂದರವಾದ ಸುತ್ತಲೂ ಪೌಳಿ ಇದ್ದು ಇತ್ತೀಚಿನ ದಿನಗಳಲ್ಲಿ ನಮ್ಮ ಕೋಡಿಯ ಹಿರಿಯ ಪಾತ್ರಗಳಾದ ಮಾಧವ ಎಂ ಪೂಜಾರಿ ಅವರ ಕನಸು, ಈ ಕನಸಿನಂತೆ ಚಕ್ರಮ್ಮ ಸಭಾಭವನವನ್ನು ನಿರ್ಮಾಣ ಆಗಬೇಕೆನ್ನುವ ಒಂದು ಆಸೆ. ಆದರೆ ಏನು ಮಾಡುವ, ಅವರು ಇವತ್ತು ನಮ್ಮೊಂದಿಗೆ ಇಲ್ಲ. ಆದರೂ ಕೂಡ ಅದಕ್ಕೆ ಚಕ್ರಮ್ಮ ದೇವಸ್ಥಾನ ಸಭಾಭವನ ಒಂದು ಸಮಿತಿ ಮಾಡಿ ಅದಕ್ಕೆ ಅಧ್ಯಕ್ಷರಾದ ಶಂಕರ್ ಪಿ ಪೂಜಾರಿ ಅವರನ್ನು ನೇಮಕ ಮಾಡಿ ಚಕ್ರಮ್ಮ ದೇವಸ್ಥಾನದ ಟ್ರಸ್ಟ್ ಅಧ್ಯಕ್ಷರಾದ ಗೋಪಾಲ್ ಪೂಜಾರಿ ಅವರು ಕೂಡ ಈ ನಮ್ಮ ಚಕ್ರಮ್ಮನ ಸಭಾಭವನ ಒಂದು ಕೆಲಸಕ್ಕೆ ಅತಿಯಾದ ಒಂದು ಹೋರಾಟದ ಮುಖೇನ ದಾನಿಗಳಿಂದ ಅತಿಯಾದ ಒಂದು ಬೇಡಿಕೆಯನ್ನು ತಂದು ಅಥವಾ ಸರ್ಕಾರದಲ್ಲಿ ಸಿಗದಿದ್ದಂಥ ಒಂದು ಸೌಕರ್ಯ ಆದರೂ ಕೂಡ ಕೆಲವೊಂದು ಶಾಸಕರಿಂದ ಆದಷ್ಟು ನಮಗೆ ಅನುದಾನವನ್ನು ಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗೆ ಈ ಚಕ್ರಮ್ಮ ಸಭಾಭವನದಲ್ಲಿ ಸುಂದರವಾದ ಭವ್ಯವಾದ ಒಂದು ಸ್ಥಳದಲ್ಲಿ ಚಕ್ರಮ್ಮ ಸಭಾಭವನ ಈಗಾಗಲೇ ಎದ್ದು ನಿಂತಿದೆ. 1000ಕ್ಕೂ ಹೆಚ್ಚು ಆಸನ ಇರುವಂಥ ಒಂದು ವ್ಯವಸ್ಥೆ, 400 ಆಸನದ ಭೋಜನ ಶಾಲೆ, ಸುಸಜ್ಜಿತವಾದ ಪಾಕಶಾಲೆ, ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆ, ಶುಚಿ ರುಚಿಯಾದ ಊಟದ ವ್ಯವಸ್ಥೆ, ಭವ್ಯವಾದ ಒಂದು ವೇದಿಕೆ, ಹೂವಿನ ಅಲಂಕಾರವಾದ ವ್ಯವಸ್ಥೆ ಕೂಡ ಇದ್ದು ಈ ಒಮ್ಮೆ ಈ ನಮ್ಮ ಚಕ್ರಮ್ಮ ಸಭಾಭವನದಲ್ಲಿ ಮದುವೆ ಸಮಾರಂಭ ಇತ್ಯಾದಿಗಳಿಗೆ ತಾವೆಲ್ಲರೂ ಬಂದು ಭೇಟಿ ಕೊಡಿ.
ಕೋಡಿ ಇದಕ್ಕೆ ಸಂಬಂಧಪಟ್ಟಂಥ ನಮ್ಮ ಚಕ್ರೇಶ್ವರಿ ಸಭಾಭವನ ಇದು ನಮ್ಮೆಲ್ಲರ ಕನಸಿದು. ಯಾಕಂದರೆ ನಾವು ನಮ್ಮ ಊರಲ್ಲಿ ಒಂದು ಪ್ರತಿಷ್ಠಿತವಾಗಿ ಒಂದು ಸುಸಜ್ಜಿತ ಹಾಲನ್ನು ಮಾಡಬೇಕಂತ ನಾವು 8-10 ವರ್ಷಗಳ ಹಿಂದೆ ನಾವು ಕನಸು ಹೊತ್ತುಕೊಂಡು ಅದನ್ನು ನಾವು ಒಂದು 7 ವರ್ಷಗಳ ಹಿಂದೆ ಅದಕ್ಕೆ ಶ್ರೀಮಾನ್ ಮಾಧವ ಪೂಜಾರಿಯವರ ಮುಂದಾಳತ್ವದಲ್ಲಿ ನಾವು ಶಿಲಾನ್ಯಾಸ ಮಾಡಿದೆವು. ಅವರ ಸಹಕಾರ, ದೊಡ್ಡ ದೊಡ್ಡ ದಾನಿಗಳ ಸಹಕಾರದಿಂದ ನಮ್ಮ ಕೋಡಿ ಶಂಕರ ಪೂಜಾರಿಯವರ ಮುಂದಾಳತ್ವದಲ್ಲಿ ಒಂದು ಭವ್ಯ ಸಭಾಭವನ ನಮ್ಮ ಕೋಡಿಯಲ್ಲಿ, ಇದೊಂದು ಕೋಡಿಗೆ ಒಂದು ಕಿರೀಟ ಇದ್ದಾಗೆ ಇಂಥ ಒಂದು ಭವ್ಯ ಕಟ್ಟಡ ಮಾಡಲಿಕ್ಕೆ ಎಲ್ಲರ ಸಹಕಾರದಿಂದ ಸಾಧ್ಯ ಆಗಿದೆ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಒಂದು ಕೊಟ್ಟಂಥ ಈ ಒಂದು ಹಾಲ್ ಇದೆಯಲ್ಲ, ಭಾಳ ಮಹತ್ವದ್ದು. ಯಾಕಂತ ಹೇಳಿದ್ರೆ ಸಣ್ಣ ಪುಟ್ಟ ಬಡವರ ಇನ್ನು ಇನ್ನಿತರ ಎಲ್ಲ ಜನರ ಒಂದು ಮದುವೆ ಸಮಾರಂಭಗಳಿಗೆ ಇನ್ನಿತರ ಸಮಾರಂಭಗಳಿಗೆ ಬೇಕಾಗುವಂಥ ವ್ಯವಸ್ಥೆಯನ್ನು ಈ ಸಭಾಭವನದಲ್ಲಿ ಆಗ್ತಾಯಿದೆ. ಹಾಗಾಗಿ ಆ ದೇವಿ ಅನುಗ್ರಹದಿಂದ ಇನ್ನೂ ಕೂಡ ಉತ್ತಮವಾಗಿ ನಡೆದು ಆ ಒಳ್ಳೆಯ ರೀತಿಯ ಉದ್ಘಾಟನೆ ಆಗಿ ಮತ್ತು ಒಳ್ಳೆಯ ಒಂದು ಸುಸಜ್ಜಿತವಾದ ವ್ಯವಸ್ಥೆ ಆಗಲಿ ಅಂತ ಹಾರೈಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಹಿಂದಿನ ಪಾತ್ರಿಗಳಾದ ಮಾಧವ ಪೂಜಾರಿಯವರ ದೊಡ್ಡ ಕನಸು, ನಮ್ಮೂರಿಗೆ ಒಂದು ಸಭಾಗೃಹ ಆಗಬೇಕು, ಮದುವೆ ಮುಂತಾದ ಒಳ್ಳೆಯ ಕಾರ್ಯಕ್ರಮಗಳು ನಡಿಬೇಕು, ನಮ್ಮ ಕೋಡಿ ಊರು ಮುಂದಕ್ಕೆ ಬರಬೇಕು ಅಂತ ಅವರ ಒಂದೊಂದು ಆಸೆ. ಅದರ ಪ್ರಕಾರ ಸಭಾಗೃಹ ಕಟ್ಟಲಿಕ್ಕೆ ಕೂಡ ಸ್ಥಳಾವಕಾಶ ಅಥವಾ ದೇವಸ್ಥಾನಕ್ಕೆ ಸ್ಥಳಾವಕಾಶ ಮಾಡಿಕೊಟ್ಟಂಥ ಹಿರಿಯರು ನಮ್ಮ ಶಂಕರ್ ಪೂಜಾರಿ ಅವರ ಮನೆ ಇದರಿಂದ ಬಂದಿದೆ. ಅವರು ಧಾರಾಳವಾಗಿ ಬಿಟ್ಟುಕೊಟ್ಟಿದ್ದಾರೆ, ಅವರು ಹಿರಿಯವರು, ಅವರು ಬಿಟ್ಟುಕೊಟ್ಟಿದ್ದಾರೆ. ಒಂದು ಉತ್ತಮ ಸ್ಥಿತಿಯಲ್ಲಿ, ಒಂದು ಉತ್ತಮ ರೀತಿಯಲ್ಲಿ ಭವ್ಯವಾದ ಒಂದು ಬಂಗ್ಲೆ ರೂಪುಗೊಳ್ತಾ ಇದೆ. ಅದು ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ. ಶ್ರೀ ಚಕ್ರಮ್ಮನ ಭದ್ರಕಾಳಿಯ ಆಶೀರ್ವಾದದಿಂದ ನಮ್ಮೂರಿಗೊಂದು ಕಲಶ ಶೋಭೆ ಆಗಲಿ, ಎಲ್ಲ ಒಂದು ಮಂಗಲ ಕಾರ್ಯ ನಡೀತಾ ಇರಲಿ ಅಂತ ನಾನು ಆಶಿಸುತ್ತಾ ಒಂದೆರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮಗೆಲ್ಲರಿಗೂ ಧನ್ಯವಾದ.